ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ದಿನ ನಾನು ಒಂದು ಕೆ ಜಿಯಷ್ಟು ಚಳಲಕಾಯಿ ತೊಗೊಂಡಿದ್ದೀನಿ. ಅದನ್ನು ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ. ಈಗ ಬಹಳ ಆರೋಗ್ಯಕರವಾದ ಚಳಲಕಾಯಿ ಉಪ್ಪಿನಕಾಯನ್ನು ನಾನು ರೆಡಿ ಮಾಡ್ತೀನಿ, ನೋಡೋಣ ಬನ್ನಿ. ಈಗ ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ ಚಳಲಕಾಯಿನ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಒಂದು ಅರ್ಧ ಕಪ್ ಖಾರ, ಒಂದು ಕಪ್ಪು ಅಗಸೆ ಬೀಜ, ಒಂದು ಸ್ವಲ್ಪ ಮೆಂತ್ಯಕಾಳು, ಸ್ವಲ್ಪ ಸಾಸ್ವೆ ಕಾಳು ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಆ ಖಾರ ಪುಡಿನೂ ಆ ಸಾಸ್ವೆ ಪುಡಿ ಆಮೇಲೆ ಅಗಸೆ ಪುಡಿಗೆ ಹಾಕಿ ಮಿಕ್ಸ್ ಮಾಡಿ ಒಂದು ಬೌಲಷ್ಟು ನೀರು ಹಾಕಿ ಅದನ್ನು ತಿರ್ಕೊಂಡು ಬರ್ತೀನಿ. ಮಿಕ್ಸಿ ಮಾಡಿದ್ದಾಯಿತು. ಈಗ ಒಂದು ಬೌಲ್ ನೀರು ಹಾಕಿ ಇದನ್ನು ಮತ್ತೆ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ತುಂಬ ಒಳ್ಳೆಯದು, ಬೇಸಿಗೆ ಕಾಲದಲ್ಲಿ ತುಂಬ ಚೆನ್ನಾಗಿ ಉಪ್ಪಿನಕಾಯಿ ರೆಡಿ ಆಗುತ್ತೆ ಇದು. ಈಗ ಇದಕ್ಕೆ ಸ್ವಲ್ಪ ಒಡೆದು ಇಟ್ಕೊಂಡಿದ್ದೀನಿ. ಗುಂಡೆ ಕಲ್ಲು ತಗೊಂಡು ಒಂದು ಸ್ವಲ್ಪ ಅದ್ರ ಮೇಲೆ ಬ್ರಷ್ ಇದು ಮಾಡಿ ಸೊ ಸ್ವಲ್ಪ ಒಡೆಯೋಂಗೆ ಜಬ್ಬಿ ಇಟ್ಟು ರೆಡಿ ಇಟ್ಟಿದ್ದೀನಿ. ಒಂದು ಬೌಲ್ನಲ್ಲಿ ಒಂದು ಅರ್ಧ ಬೌಲಷ್ಟು ಉಪ್ಪು ಹಾಕಿದ್ದೀನಿ. ನಿಮಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕೊಳ್ಳಿ. ನನಗೆ ಒಂದು ಸ್ವಲ್ಪ ಉಪ್ಪು ಖಾರ ಕರೆಕ್ಟಾಗಿರ್ಬೇಕಾಗಿತ್ತು, ಅದಕ್ಕೆ ಹಾಕ್ಕೊಂಡಿದ್ದೀನಿ. ನಿಮ್ಮ ಅನುಕೂಲಕ್ಕೆ ನೋಡಿ ನೀವು ಮಾಡ್ಕೊಳ್ಳಿ. ಈಗ ಅದೆಲ್ಲ ಮಿಕ್ಸ್ ಮಾಡಿದ್ದಾಯ್ತು, ಅದಕ್ಕೆ ಹಾಕ್ತಾಯಿದ್ದೀನಿ. ಒಂದು ಜಾರು ಅದಕ್ಕೆ ನೀರು ಹಾಕಬೇಕು. ಲಾಸ್ಟ್ ಎಲ್ಲ ರೆಡಿ ಆದಮೇಲೆ ಒಂದು ಜಾರ್ ನೀರು ಹಾಕಿದರೆ ತುಂಬ ಚೆನ್ನಾಗಿ ರೆಡಿಯಾಗಿ ಬರುತ್ತೆ. ಈಗ ಅದನ್ನೆಲ್ಲ ಮಿಕ್ಸ್ ಮಾಡಬೇಕು. ಮಸಾಲೆನ ಇದಕ್ಕೆ ಹಾಕಿದ್ದೀನಲ್ಲ, ಅದನ್ನು ಮಿಕ್ಸ್ ಮಾಡಬೇಕು. ಅತಿ ಕಡಿಮೆ ಸಾಮಗ್ರಿಯಲ್ಲಿ ತುಂಬ ರುಚಿಯಾದ ಚಳಲಕಾಯಿ ಕರಂಡಿ ರೆಡಿಯಾಗಿದೆ ನೋಡಿ.
ನಮ್ಮ ಹಳ್ಳಿ ಶೈಲಿಯಲ್ಲಿ
ಈಗ ಎಲ್ಲ ಮಿಕ್ಸ್ ಮಾಡಿದ್ದಾಯ್ತು. ತುಂಬ ಚೆನ್ನಾಗಿ ಇರುತ್ತೆ. ಇದನ್ನು ಒಂದು ಸಾರಿ ತಿಂದರೆ ಎಲ್ಲ ಮತ್ತೆ ಮಾಡಬೇಕು ಮತ್ತೆ ಮಾಡಬೇಕು ಅಂತ ಅನ್ನಿಸ್ತಾ ಇದೆ, ಅನ್ನಿಸ್ತಿರ್ತೈತೆ, ಅಷ್ಟು ರುಚಿಗಿರುತ್ತೆ ಇದು ನೋಡಿ.
ಅಷ್ಟೊಂದು ರುಚಿಯಾಗಿರುತ್ತೆ. ನಮ್ಮ ಹಳ್ಳಿಯಲ್ಲಿ ನಮ್ಮ ಅಜ್ಜಿಯರು ಇದೇ ಥರ ಚಳಲ್ಕಾಯಿ ಕರಂಡಿನ ಹಾಕ್ತಾರೆ. ನಮ್ಮ ಕಡೆ ಕರಿಂಡಿ ಅಂತ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಕಮೆಂಟ್ ಮಾಡಿ ಹೇಳಿ.
ಈ ಥರ ಇದು ರೊಟ್ಟೆಗೆ ತುಂಬ ಚೆನ್ನಾಗಿ ಕಾಂಬಿನೇಷನ್ ಆಗುತ್ತೆ. ಈಗ ಒಂದು ಡಬ್ಬಲ್ಲಿ ಹಾಕಿ ಒಂದು ಜಾರಿನಷ್ಟು ಮತ್ತೆ ಅದಕ್ಕೆ ನೀರು ಹಾಕಿ ಇದನ್ನು ಒಂದು ಬಟ್ಟೆ ಕಟ್ಟಿ ಇದನ್ನು ಒಂದು ನಾಲ್ಕು ದಿನ, ನಾಲ್ಕರಿಂದ ಐದು ದಿನ ಬಿಸಿಲಿಗೆ ಇಡಬೇಕು.
ನಾನು ಬಿಸಿಲಿಗೆ ಇಟ್ಟು ಒಂದು ಐದು ದಿನ ಬಿಸಿಲಿಗಿಟ್ಟು ಈ ಥರ ಕಟ್ಟಿ ಹೊರಗಡೆ ಬಿಸಿಲಿಗೆ ಇಟ್ಟರೆ ಯಾರು ಕಣ್ಣು ದೃಷ್ಟಿ ಆಗೋದಿಲ್ಲ. ಹಾಗಾಗಿ ಇದು ಬಟ್ಟೆ ಕಟ್ಟಿದ್ದೀನಿ. ನೀವು ಕಟ್ಟಿದರೆ ಕಟ್ಬೋದು, ಇಲ್ಲಾಂದರೆ ಇಲ್ಲ. ಈಗ ನಾಲ್ಕರಿಂದ ಐದು ದಿನ ಆಯಿತು. ನಾನು ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು, ಚಿಟಿಕೆಯಷ್ಟು ಹಿಂಗೆ ಹಾಕಿ ಒಗ್ಗರಣೆ ಮಾಡಿ ರೆಡಿ ಇಟ್ಟುಕೊಂಡಿದ್ದೀನಿ. ಈಗ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಮಾಡಿಟ್ಕೊಂಡಿದ್ದೀನಿ. ಆರಿದೆ, ಅದನ್ನು ಆ ಡಬ್ಬಿಗೆ ಸುರಿದಿದೆ, ಹಾಕ್ತಾಯಿದ್ದೀನಿ. ಈಗ ಉಪ್ಪಿನಕಾಯಿ, ಚಳಲಕಾಯಿ ಉಪ್ಪಿನಕಾಯಿ ತುಂಬ ಟೇಸ್ಟಿಯಾಗಿ ರೆಡಿಯಾಗಿದೆ. ನೀವು ಒಂದು ಸಾರಿ ಮಾಡಿ ನೋಡಿ. ನೀವು ಯಾವ ಥರ ಮಾಡ್ತೀರಾ ಕಮೆಂಟ್ ಮಾಡಿ ಹೇಳಿ. ಕರಂಡಿನೂ ಅನ್ಬೋದು, ಉಪ್ಪಿನಕಾಯಿನೂ ಅನ್ಬೋದು.